ಇದೆ, ಶಾಕ್ ಕೊಡುವ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ ಅನ್ನೋದು. ಇನ್ನು ಸರ್ಕಾರದ ಖಾಸಗಿ ಅಸ್ತ್ರಕ್ಕೂ ಕೂಡ ಈ ಪ್ರತಿಭಟನಾಕಾರರು, ಸಾರಿಗೆ ನೌಕರರು ಬಗ್ತಾ ಇಲ್ಲ. ನಾಳೆಯಿಂದ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತೀವಿ. ಈಗ ನಾವು ಮಾಡಿದ್ದು ಬಸ್ಗಳನ್ನ ಬಂದ್ ಮಾಡಿದ್ದು, ಪ್ರತಿಭಟನೆಯನ್ನ ಮಾಡಿರೋದು. ನಾಳೆಯಿಂದ ಅಲ್ಲ, ಉಪವಾಸ ಸತ್ಯಾಗ್ರಹವನ್ನ ನಾವು ಮಾಡ್ತೀವಿ, ಎಲ್ಲಾ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿ ಈಗ ನಿರ್ಧಾರವನ್ನ ಮಾಡ್ತಾ ಇದ್ದಾರೆ ಸಾರಿಗೆ ನೌಕರರು, ಪ್ರತಿಭಟನಾಕಾರರು. ಸರ್ಕಾರ ಯಾವುದೇ ರೀತಿಯಲ್ಲೂ ನಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡುವ ನಿಟ್ಟಿನಲ್ಲಿ ನೋಡ್ತಾ ಇಲ್ಲ, ಕೇವಲ ಒಂದು ರೀತಿಯ ಶಾಕ್ ಕೊಡುವಂತಹ ಪ್ರಯತ್ನ ಮಾಡ್ತಾ ಇದೆ ಅನ್ನೋದು ಸಾರಿಗೆ ನೌಕರರ ಆಕ್ರೋಶಕ್ಕೆ ಕಾರಣವಾಗಿದೆ.
ಜನ ಮುಖ್ಯವಾಗಿ ಎಲ್ಲ ಚಳುವಳಿಗಳು ನಡೀತಕ್ಕಂಥ ಏನು ಜನಸಂದಣಿ ಇರ್ತಕ್ಕಂಥ ಸ್ಥಳದಲ್ಲಿ ಗಾಂಧಿ ಫೋಟೋವನ್ನು ಇಟ್ಟು ಅದಕ್ಕೊಂದು ಹಾರ ಹಾಕಿ ನಮಸ್ಕಾರ ಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಉಪವಾಸ ಸತ್ಯಾಗ್ರಹವನ್ನು ನಾಳೆ ಬೆಳಿಗ್ಗೆಯಿಂದ ಪ್ರಾರಂಭ ಮಾಡಬೇಕಂತ ಹೇಳಿ ಎಲ್ಲ ಸಾರಿಗೆ ಸಂಸ್ಥೆಯ 4 ವಿಭಾಗದ ಎಲ್ಲ ನೌಕರರಿಗೆ ಮನವಿ ಮಾಡ್ತೇವೆ. ಸಂಪೂರ್ಣವಾಗಿ ಅಹಿಂಸಾತ್ಮಕವಾಗಿ ಗಾಂಧಿ ಪ್ರತಿಮೆಯ ಮುಂದೆ ಈ ಸತ್ಯಾಗ್ರಹ ಮುಂದುವರಿಯುತ್ತೆ. ಬೆಂಗಳೂರಿನಲ್ಲಿ ಮೌರ್ಯ ವೃತ್ತದ ಗಾಂಧಿ ಪ್ರತಿಮೆ ಮುಂದೆ ಉಪವಾಸ ಸತ್ಯಾಗ್ರಹ ನಾಳೆ ಬೆಳಿಗ್ಗೆ ಪ್ರಾರಂಭ ಆಗುತ್ತೆ. ಯಾಕೆ ಚಂದ್ರಶೇಖರ್ ಹೋದರೆ ಏನು ಆಗತ್ತೆ? ಅವರೇನು ಉಗ್ರಗಾಮಿನ? ಅವರೇನು ಯಾವ ಥರ ನಿಮ್ಮ ತಲೆಯಲ್ಲಿದೆ? ಅವ್ರು ಕಂಡ್ರೆ ಭಯ ಯಾಕೆ? ಆ ಕಾರಣಕ್ಕೆ ಆ ಥರದ ಸಣ್ಣ ಉದ್ದೇಶಗಳನ್ನು ಬಿಡಬೇಕು. ನೀವು ಚಳುವಳಿಯನ್ನು ಗೌರವಿಸಬೇಕು. ಎಸ್ಮಾ ಮಾಡುವಂಥ ಉದ್ದೇಶ ಏನು? ಯಾಕೆ ಮಾಡ್ತಾರೆ? ನಮಗೆ ಹೊಟ್ಟೆ ತುಂಬ್ತಾ ಇಲ್ಲ, ಊಟ ಸರಿಯಾಗಿ ಆಗ್ತಾ ಇಲ್ಲ, ನಮಗೆ ಅರೆ ಬರೆ ವೇತನ ಕೊಡ್ತಾ ಇದ್ದೀರಿ, ಇದು ಸರಿಯಲ್ಲ ಅಂತ ಕೇಳೋದು ಎಸ್ಮಾ ಜಾರಿ ಮಾಡ್ತೀರಾ? ಯಾವ ಆಧಾರದ ಮೇಲೆ ಮಾಡ್ತೀರಿ?
ಸೊ ಈ ಎಲ್ಲಾ ಪ್ರಶ್ನೆಗಳನ್ನ ಕೇಳಿದ್ದಾರೆ, ನಮ್ ಜೊತೆ ಯಾಕೆ ಸಭೆಯನ್ನ ಮಾಡ್ತಾ ಇಲ್ಲ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದಾರೆ. ಇನ್ನೊಂದ್ ಕಡೆ ಸಾರಿಗೆ ಸಚಿವರ ಮನೆಯಲ್ಲಿ ಈಗ ಬಹಳ ಮಹತ್ವದ ಸಭೆ ನಡೀತಾ ಇದೆ. ಕೆಎಸ್ಆರ್ಟಿಸಿ, ಬಿಎಂಟಿಸಿ ಎಂಡಿಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಾರಿಗೆ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ. laxman savadi ಅವರನ್ನ ಭೇಟಿಯಾಗಲು, ಅಂದ್ರೆ ಸಾರಿಗೆ ಸಚಿವರನ್ನ ಭೇಟಿಯಾಗೋದಿಕ್ಕೆ ಈಗ ಸಾರಿಗೆ ನೌಕರರು ಕೂಡ ಮುಂದಾಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಐವರು ನೌಕರರಿಂದ ಸಚಿವರ ಭೇಟಿಗೆ ನಿರ್ಧಾರವನ್ನ ಈಗ ತೆಗೆದುಕೊಳ್ಳಲಾಗಿದೆ.
ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ನಾಯಕರು, ಈ ಪ್ರತಿಭಟನೆ ಅವರ ನೇತೃತ್ವದಲ್ಲಿ ನಡೀತಾ ಇದೆ ಅನ್ನೋದನ್ನ ಮನವರಿಕೆ ಮಾಡುವಂತಹ ಪ್ರಯತ್ನ ಈಗ 5 ಮಂದಿ ಸಾರಿಗೆ ನೌಕರರು ಈ ಒಂದು ಮೀಟಿಂಗ್ ನಲ್ಲಿ ಪಾಲ್ಗೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕೋಡಿಹಳ್ಳಿ ನೇತೃತ್ವದಲ್ಲೇ ಮಾತುಕತೆಗೆ ಬರಲು ಪತ್ರವನ್ನ ಕೂಡ ಬರೆದಿದ್ದಾರೆ. ಸಾರಿಗೆ ಇಲಾಖೆ ನೌಕರರ ತೀರ್ಮಾನ ಬಹಳ ಕುತೂಹಲ ಮೂಡಿಸಿದೆ. ಇವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಸ್ವತಃ ಈ ಒಂದು ಪ್ರತಿಭಟನೆಯ ನೇತೃತ್ವ ವಹಿಸಿಕೊಂಡಿರುವಂತಹ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ನಿಮ್ಮ ತೀರ್ಮಾನ ಈಗ ಅಂತಿಮನ, ಸತ್ಯಾಗ್ರಹವನ್ನೇ ಮಾಡಬೇಕು, ಉಪವಾಸ ಸತ್ಯಾಗ್ರಹವೇ ನಿಮ್ಮ ಅಂತಿಮ ತೀರ್ಮಾನನ ಹೇಗೆ?
ಹೌದು, ಯಾಕೆಂದ್ರೆ ಸರ್ಕಾರ ಹಿಂಸೆಯನ್ನ ಪ್ರಚೋದನೆ ಮಾಡ್ತಾ ಹಿಂಸೆಯ ಪಟ್ಟವನ್ನ ನಮಗೆ ಕಟ್ಟೋದಕ್ಕೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಒಂದು ಚಳುವಳಿಯನ್ನ ಕರೆದು ಮಾತಾಡಿ ಸಮಸ್ಯೆಯನ್ನ ಬಗೆಹರಿಸೋ ಬದಲಿಗೆ ಹತ್ತಿಕ್ಕೋ ಪ್ರಯತ್ನ ಇದು ಸರಿಯಾದ್ದಲ್ಲ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಹಿಂಸೆಗೂ ನಮಗೂ ತದ್ವಿರುದ್ಧವಾದಂತದ್ದು.
ಹ್ಮ್
ನಾವು ಗಾಂಧಿಯನ್ನ ನಂಬಿರ್ತಕ್ಕಂಥವ್ರು, ಅಹಿಂಸಾ ತತ್ವದ ಮೇಲೆ ನಂಬಿಕೆ ಇಟ್ಕೊಂಡಿರೋರು.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೆ ನಾಳೆ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡ್ತೇವೆ.
ಹ್ಮ್ ಹ್ಮ್
ಹಾಗಾಗಿ ಯಾವುದೇ ಡಿಪೋ ಅಥವಾ ಯಾವುದೇ ವಿಭಾಗೀಯ ಕಚೇರಿ ಇತ್ಯಾದಿಗಳ ಮುಂದೆ ಸತ್ಯಾಗ್ರಹ ಮುಂದುವರಿಯಲ್ಲ, ಗಾಂಧಿ ಪ್ರತಿಮೆ ಮುಂಭಾಗದಲ್ಲಿ ಮುಂದುವರಿಯುತ್ತೆ.
ಹ್ಮ್ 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 ಓಕೆ, ನಿಮ್ಗೆ ನಾವು ಆಹ್ವಾನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಅವ್ರನ್ನ ಕರಿತಿದೀವಿ, ಯಾವಾಗ ಬೇಕಾದ್ರೂ ಅವ್ರ ಮಾತುಕತೆಗೆ ರೆಡಿ, ಆದ್ರೆ ಅವ್ರು ಬರ್ತಾ ಇಲ್ಲ ಅಂತ ಹೇಳಿ ಈ ರೀತಿ ಕನ್ಫ್ಯೂಷನ್.
ಅದೇ ಅಂದ್ರೆ ಅವರು ಕನ್ಫ್ಯೂಸ್ ಮಾಡೋದೇ ಅವ್ರ ಕಾರ್ಯಕ್ರಮ.
ಹ್ಮ್
ಕನ್ಫ್ಯೂಸ್ ಮೂಲಕ ಇದನ್ನ ತಿರಸ್ಕಾರ ಮಾಡೋದು ಅವ್ರ ಉದ್ದೇಶ ಆಗಿರೋ ಕಾರಣಕ್ಕೆ ಆ ತರದ ಆರ್ಗ್ಯುಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್ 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 ಈಗ ನೀವಾಗಿ ಹೋಗಬಹುದಾಗಿತ್ತಲ್ಲ ಅಂತ ಹೇಳಿ.
ಆದ್ರೆ ಅಲ್ಲಮ್ಮ, ಖರೀದಲ್ಲ ಯಾರಾದ್ರೂ ಹೋಗ್ತಾರೇನೋ?
ಹ್ಮ್ ಹ್ಮ್ ಅವ್ರು ಹೇಳ್ತಾ ಇರೋದು ನಾವು ಮಾತುಕತೆಗೆ ಬನ್ನಿ ಅಂತ ಹೇಳ್ತಾ ಇದ್ವಿ, ಜಯಮಹಲಲ್ಲಿ ಇದ್ದೀನಿ, 12 ಗಂಟೆವರೆಗೂ ನಾನು ಇರ್ತೀನಿ, ಅವರು ಬರ್ಲಿ, ಪ್ರತಿಭಟನೆಯನ್ನು ಕುರಿತು ಮಾತುಕತೆ ಮಾಡೋಣ.
ಅಂದ್ರೆ ನನಗೆ ಹೇಳ್ತಾ ಇಲ್ಲ ಅವರು.
ಹ್ಮ್ ಹ್ಮ್ ನಿಮಗೆ ಹೇಳ್ತಾ ಇಲ್ಲ.
ಹೌದೌದು, ಒಂದು ಚಳವಳಿಯ ಮುಖ್ಯಸ್ಥರನ್ನ ಬಿಟ್ಬಿಟ್ಟು ಉಳಿದವರೆಲ್ಲ ಬನ್ನಿ ಅಂದ್ರೆ ಈ ಸಂಘಟನೆಯನ್ನ ಒಡೆಯುವಂತ ತಂತ್ರಕ್ಕೆ ಕೈ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಯಾವುದೇ ಕಾರಣಕ್ಕೆ ಒಡೆಯುವಂತ ತಂತ್ರಕ್ಕೆ ಸಂಘಟನೆ ಹೋಗಬಾರ್ದು.
ಹ್ಮ್
ಯಾವುದೇ ಕಾರಣಕ್ಕೆ ಒಗ್ಗಟ್ಟಿನ ಮಂತ್ರವನ್ನ ನಾವು ಮುಂದುವರಿಸ್ಬೇಕಂತೇಳಿ ಸಂಘಟನೆ ತೀರ್ಮಾನ ಮಾಡಿದೆ.
ಹ್ಮ್ ಓಕೆ, ಎಲ್ಲರೂ ನಿಮ್ ಜೊತೆ ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು.
Okay, fine, thank you Kodihalli Chandrashekhar ಅವರೇ News18 ಜೊತೆ ಮಾತನಾಡಿದಕ್ಕಾಗಿ.
ಸಾಕಷ್ಟು ಗೊಂದಲ ಇದೆ. ಒಂದ್ ಕಡೆ ಈಗ ಸರ್ಕಾರ ಏನ್ ಮಾಡುತ್ತೆ, ಈಗಾಗ್ಲೇ ಪ್ರತಿಭಟನಾಕಾರರು ಏನ್ ಮಾಡ್ತಾರೆ ಅನ್ನುವಂಥದ್ದು, ಇವೆಲ್ಲದರಿಂದ ಹೈರಾಣಾಗಿ ಹೋಗೋದು ಜನರು ಮಾತ್ರ ಅನ್ನೋದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀವಿ ಬ್ರೇಕ್ ಆದ್ಮೇಲೆ.
ನಮ್ಮ ರಾಜ್ಯಕ್ಕೆ ಎಷ್ಟು ಬರ್ತವೆ ಇದನ್ನೆಲ್ಲವನ್ನು ಪಟ್ಟಿ ಮಾಡಿಕೊಂಡು ನಾಳೆ ಬೆಳಗ್ಗೆನೇ ನಮ್ಮ ಸಾರಿಗೆ ಇಲಾಖೆ ಎಲ್ಲ ಅಧಿಕಾರಿಗಳು ಅವ್ರವ್ರಿಗೆ ಏನು ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು ಮತ್ತು ಮಹಾನಗರದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ನಿಟ್ಟಿನಲ್ಲಿ ಸಾರಿಗೆ ವ್ಯವಸ್ಥೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಖಾಸಗಿ ವಾಹನಗಳ ಮುಖಾಂತರ ಮಾಡಿಸಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ವಿ,
ಸರ್, ಈಗಾಗಲೇ ಜವಾಬ್ದಾರಿ ಕೊಟ್ಟಿದ್ದೀರಾ
ಕೊಟ್ಟಿದ್ದೀವಿ. ಈಗಾಗಲೇ ಅವರಿಗೆ ನಮ್ಮ ಅಧಿಕಾರಿಗಳು ಜವಾಬ್ದಾರಿ ವಹಿಸಿದ್ವಿ. ನಾಳೆ ಬೆಳಗ್ಗೆ ಅವರು ಒಂದೊಂದು ಜಿಲ್ಲೆದ್ದು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳ ಮಟ್ಟಿಗೆ ಅಲ್ಲಿ ಚರ್ಚೆ ಮಾಡಿಕೊಂಡು ಮತ್ತು ನಮಗೆ ವಿಶ್ವಾಸ ಇದೆ, ನಾಳೆ ಎಲ್ಲ ಸಿದ್ಧತೆ ಮಾಡ್ಕೋತೀವಿ, ಸೋಮವಾರದಿಂದ ಅದನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು.
ಖಾಸಗಿ ಬಸ್ ಒಕ್ಕೂಟದವ್ರ ಜೊತೆ ಮಾತಾಡಿದಾರ ಸರ್?
ಅವ್ರ ಜೊತೆಗೆ ನಾವು ಯಾವ್ಯಾವ ಹಂತದಲ್ಲಿ ಹೇಗೆ ಮಾತಾಡಬೇಕು ಅನ್ನೋದು ನಾವು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಅಲ್ಲಿ RTOಗಳು ಇರ್ತಾರೆ, ಕಮಿಷನರ್ ಇರ್ತಾರೆ, ಬೇರೆ ಬೇರೆ ಅಧಿಕಾರಿಗಳಿಗೆ ಅದರ ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದೀನಿ. ಅವ್ರ ಜೊತೆಗೇನು ಚರ್ಚೆ ಮಾಡಿರ್ತಾರೆ,
ಈಗ ಖಾಸಗಿ ಒಕ್ಕೂಟದ ಬಸ್ ಒಕ್ಕೂಟದವರು ಹೇಳ್ತಾ ಇದ್ದಾರೆ, ಕೊರೋನಾ ಟೈಮಲ್ಲಿ ಕೂಡ ಸಮಸ್ಯೆ ಆಗಿತ್ತು, ಹಂಗಾಗಿ ಅವರು ಏನು ಸರೆಂಡರ್ ಮಾಡಿದ್ವಿ ನಾವು ಸಾರಿಗೆ ಇಲಾಖೆಗೆ, ನಾವು ಕೂಡ ಸಮಸ್ಯೆಯಲ್ಲಿದ್ವಿ, ಹಂಗಾಗ್ಬಿಟ್ಟು ನಮ್ಗೆ ಕೂಡ 2 ದಿನಕ್ಕೆ ಓಡಿಸೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್? ಈಗ ಖಾಸಗಿ ಒಕ್ಕೂಟದವರು ಬೆಂಬಲ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಅದನ್ನೆಲ್ಲನೂ ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಏನೇನು ಪರಿಹಾರ ಕಂಡುಕೋಬೇಕು ಅನ್ನೋದು ಅದನ್ನು ಸಾರ್ವಜನಿಕವಾಗಿ ಹೇಳೋದಿಲ್ಲ. ಅವ್ರಿಗೆ ಏನೇನು ನಾವು ಉಪಾಯಗಳನ್ನು ಒದಗಿಸಬೇಕು, ಅವ್ರವ್ರಿಗೆ ಏನೇನು ಸಹಾಯ ಮಾಡಬೇಕು ಅನ್ನೋದು ಮಾಡಿ ನಮ್ಮ ಉತ್ತರ ಮಾಡ್ತೀವಿ.
ಸರ್, ಈಗ ಮೈಸೂರು ರೋಡಲ್ಲಿ ಸರ್.
ಸರ್, ನಿಮ್ಮ ನೌಕರರಿಟ್ಟಿರುವಂತ ಬೇಡಿಕೆನ ನಿಮ್ಮದೇ ಆಗದೆ ಇನ್ನೊಂದು ಸರ್ಕಾರ ಬಂದರೂ ಕೂಡ ಯಾವುದೇ ಕಾರಣಕ್ಕೂ ಈಡೇರಿಸೋದು ಸಾಧ್ಯ ಇಲ್ಲ, ನಿಮಗೂ ಕೂಡ ಆಗೋದಿಲ್ಲ, ಎಲ್ಲರೂ ಕೂಡ ಗೊತ್ತಿರೋದೆ. ಯಾಕೆ ಅದನ್ನು ಸ್ಪಷ್ಟವಾಗಿ ಹೇಳಕ್ಕೆ ಯಾರು ಕೂಡ ತಯಾರಿಲ್ಲ ಸರ್? ಯಾಕಂತಂದ್ರೆ ಕೇವಲ ನಿಮ್ಮದು ಒಂದೇ ಇಲಾಖೆ ಅಲ್ಲ, ಅದೇ ರೀತಿಯಾಗಿ 200ಕ್ಕೂ ಹೆಚ್ಚು ನಿಗಮ ಮಂಡಳಿ ಇದೆ. ಒಂದು ವೇಳೆ ನಿಮ್ಮದೇನಾದ್ರೂ ಸಾರಿಗೆ ಇಲಾಖೆಯಲ್ಲಿ ಏನಾದರೂ ನಿಗಮ ಮಂಡಳಿಯ ಎಲ್ಲ ಅಧಿಕಾರಿಗಳನ್ನು ಕೂಡ ಸರ್ಕಾರಿ ನೌಕರನ್ನಾಗಿ ಮಾಡಿದ್ರೆ ಅದೇ ರೀತಿಯಾಗಿ ಎಲ್ಲರನ್ನೂ ಕೂಡ ಸರ್ಕಾರಿ ನೌಕರನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ನಿಗಮ ಮಂಡಳಿಯವರು ಕೂಡ ಕೇಳ್ತಾರೆ. ಆ ರೀತಿಯಾಗಿ ಮಾಡೋದಕ್ಕಾಗೋದಿಲ್ಲ. ಯಾಕೆ ನೀವು ಧೈರ್ಯವಾಗಿ ಹೇಳ್ತಿಲ್ಲ ಆ ಮಾತನ್ನ?
ಯಾರು ನಾವು ಮಾಡ್ತೀವಿ ಅಂತ ಯಾರು ಹೇಳಿವಿ?
ಅವ್ರು ಅದೇ ಬೇಡಿಕೆ ಇಟ್ಟಿರೋದು. ನಿಮ್ಮ ನಿಲುವೇನು ಈಗ
ಅದಕ್ಕೆ ನಮ್ಮದು ಅವರೇನು ಸರ್ಕಾರಿ ನೌಕರರು ಅಂತಕ್ಕಂಥ ಬೇಡಿಕೆನ ಇಟ್ಟಿದ್ದಾರೆ, ಅದನ್ನು ಹೊರತುಪಡಿಸಿ ಉಳಿದ ಎಲ್ಲದಕ್ಕೂ ನಾವು ಸಿದ್ಧತೆ ಮಾಡ್ಕೊಳಕ್ಕೆ ನಾವು ಮಾಡ್ಕೊಂಡಿದ್ವಿ.
ಸರ್? ನಿಮ್ಮ ಇಲಾಖೆ ವೇದವಾಕ್ಯ ಏನಂದ್ರೆ ಪ್ರಯಾಣಿಕರೇ ನಮ್ಮ ದೇವರು ಅನ್ನೋದು.
ಉಳಿದಿರ್ತಕ್ಕಂಥ ಎಲ್ಲ ಕೇಳಪ್ಪ.
ಆದ್ರೆ ಪ್ರಯಾಣಿಕರಿಗೆ ತೊಂದರೆ ಆಗ್ತದೆ, ಏನ್ ಕ್ರಮ ತಗೋತೀರಾ?
ಮತ್ತು ಈಗೇನು ಹೇಳಿದೆ, ಈಗ ಹೇಳಿದ್ದೆ ಅದೇ, ಖಾಸಗಿ ಬಸ್ಗಳನ್ನು ನಮ್ಮ ಅವ್ರ ಮಧ್ಯದಲ್ಲಿರ್ತಕ್ಕಂಥ ವಿವಾದ ಬಗೆಹರಿಯುವವರೆಗೆ ಖಾಸಗಿ ಬಸ್ಗಳನ್ನು ಬಳಸ್ಕೊಂಡು ಸಾರ್ವಜನಿಕರಿಗೆ ಸರ್ವಿಸ್ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್ ಇನ್ನೊಂದು ಸರ್, ಈಗ ಒಬ್ಬ ವರದಿಗಾರ TV9 reporter ಮೇಲೆ ಟ್ರೈನಿ ಡ್ರೈವರ್ ಬಸ್ನ ಕೈಗೆ ಟಚ್ ಮಾಡಿದ್ದಾರೆ, ಕೈ ಡ್ಯಾಮೇಜ್ ಆಗಿದೆ.
ಅದೇ ಈಗ ತಾನೇ ನೀವು ನನಗೆ ಹೇಳಿರ್ತಕ್ಕಂಥದ್ದು, ನಾನು ಅಧಿಕಾರಿಗಳ ಜೊತೆ ಸಭೆ ಮಾಡ್ತಾ ಇದ್ದೆ, ಅದನ್ನು ಮಾಹಿತಿ ಪಡ್ಕೋತೀನಿ, ಮಾಹಿತಿ ಪಡ್ಕೊಂಡು ನಿಮಗೆ ಪ್ರತಿಕ್ರಿಯೆ.
ಸರ್, ಈಗ ನಾಳೆ ಭಾನುವಾರ ಇದೆ, ಸಾಕಷ್ಟು ಸಾರ್ವಜನಿಕರು ಮನೆಯಲ್ಲೇ ಇರ್ತಾರೆ. ನೇರವಾಗಿ ಸೋಮವಾರ ಬೆಳಗ್ಗೆ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗದಿರೋ ತರ ಏನೆಲ್ಲ ಪ್ಲಾನ್ಸ್ ಆಗ್ಬಿಡುತ್ತೆ ಸರ್?
ನಾವು ಮಾಡಿರ್ತಕ್ಕಂಥದ್ದು ಸೋಮವಾರದಿಂದ ಏನು ಮಾಡಬೇಕು ಅನ್ನೋದೇ ಈಗ ನಿರ್ಣಯ ಮಾಡಿದ್ದು. ಈಗ
ಸರ್, ಈಗ 11,000 12,000 ಕೋಟಿ ತಂದು ಮಾಡೋಕೆ ಆಗಲ್ಲ. ಗೌರ್ಮೆಂಟ್ ನೌಕರ ಲಕ್ಷಾಂತರ ಜನ ಮಾಡೋಕ್ಕಾಗಲ್ಲ, ಆರ್ಥಿಕ ಮುಗ್ಗಟ್ಟಿದೆ. ಬಟ್ ಇದನ್ನು ಸರ್ಕಾರ ಯಾಕೆ ಸರಿಯಾಗಿ ಕನ್ವಿನ್ಸ್ ಮಾಡ್ತಿಲ್ಲ ಅವ್ರಿಗೆ? ಅದೇ ಆ ಸಮಸ್ಯೆ ಆಗಿರೋದು ಸರ್.
ನಾವು ಅವರಿಗೆ ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ದೀವಿ. ಸರ್ಕಾರಿ ನೌಕರರನ್ನು ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಅಂತಕ್ಕಂಥದ್ದು ಅವ್ರಿಗೆ ಮನವರಿಕೆ ಮಾಡಿದ್ದೀವಿ.
ಅವರು ಕೆಲವೊಂದು ಜನ ಅವ್ರಿಗೆ ಬಂದು ಕೆಲವೊಂದು ಮಾತುಗಳನ್ನು ಹೇಳಿ ಅವರನ್ನು ಹುರಿದುಂಬಿಸಿ ಇದನ್ನು ಮಾಡಿಸ್ತಕ್ಕಂತಿರ್ತಕ್ಕಂಥದ್ದು. ಇದು ಒಂದೆರಡು ದಿವಸ ಹೋಗಲಿ, ಇದ್ರ ಹಿಂದೆ ಯಾವ್ಯಾವ ಕೈ ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದ ಅನ್ನೋದನ್ನು ಹೇಳ್ತೀನಿ.
ಸರ್, ಅಂದ್ರೆ ಈಗ ಖಾಸಗಿ ಬಸ್ನವರ ಒಂದು ವಿಶ್ವಾಸಕ್ಕೆ ತಗೊಂಡೇ ಮಾಡ್ತಾರೆ. ಯಾಕಂದ್ರೆ ಒಂದ್ ಕಡೆ ಅವರು ಬೆಂಬಲ ಕೊಡಲ್ಲ ಅಂತಿದ್ದಾರೆ, ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಸೋಮವಾರ ಇಳಿಸ್ತಾರೆ ಸರ್ ಬಸ್.
ಖಂಡಿತವಾಗಿ ಖಂಡಿತವಾಗಿ ಇಳಿಸ್ತೀವಿ. ಜೀಪ್ ಇರ್ಬೋದು, ಸಣ್ಣ ಸಣ್ಣ ಗಾಡಿಗಳಿರ್ಬೋದು, ಈಗ ಟ್ಯಾಕ್ಸಿಗಳಿರ್ಬೋದು, ಇಂಥವೆಲ್ಲವೂ ಇದೆ. ಒಂದೇ ಬರೀ ದೊಡ್ಡ ಬಸ್ಗಳನ್ನು ಬಳಸ್ತಕ್ಕಂಥದ್ದು. ಗ್ರಾಮೀಣ ಪ್ರದೇಶ ಸಣ್ಣ ಬಸ್ಗಳು, ಸಣ್ಣ ವಾಹನಗಳನ್ನು ಮ್ಯಾಕ್ಸಿ ಕ್ಯಾಬ್ ಇರ್ಬೋದು, 10 ಸೀಟಿಂದ ಇರ್ಬೋದು, 12 ಸೀಟಿಂದ ಇರ್ಬೋದು, 20 ಸೀಟಿಂದ ಇರ್ಬೋದು,
ಅಂದ್ರೆ ಖಾಸಗಿ ಜನಸಂಪರ್ಕ ಸಾರಿಗೆಗಳು ಸರ್ ಹಂಗಂದ್ರೆ.
ಸರ್ ಇದು
ಅದನ್ನೆಲ್ಲವೂ ಕೂಡ ನಮ್ಮ ವಿವಾದ ಬಗೆಹರಿವರೆಗೆ ಅದನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್ ಫ್ಲಾಪ್ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಸರ್ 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 sir ಕೊನೆ ಪ್ರಶ್ನೆ ಸರ್.
ಅವ್ಯವಸ್ಥೆ ಆಗುತ್ತೆ, 100% ಅವ್ಯವಸ್ಥೆ ಆಗುತ್ತೆ ಸರ್ ಅದು.
Sir
ನೋಡೋಣ, ಯಾರೂ ಭವಿಷ್ಯ ಹೇಳೋದು ಬೇಡ. ನಮಗೆ ವಿಶ್ವಾಸ ಇದೆ, ನಮಗೆ ವಿಶ್ವಾಸ ಇದೆ, ಸುರುಳಿತ್ ಮುಗೀತಿದೆ ಅಂತ ವಿಶ್ವಾಸ ಇದೆ.
ನೋಡಿ ಸರ್, ನೀವು
ನೀವು ಯಾಕೆ ಅದನ್ನು ನೀವು
ಲಾಕ್ಡೌನ್ ಅಲ್ಲ ಸರ್, ಲಾಕ್ಡೌನ್ ಟೈಮಲ್ಲಿ ಆದಂಥ ಗೊಂದಲಗಳು ಇಲ್ಲಿ ಆಗಬಾರ್ದು ಬಸ್ಸುಗಳಿಗೆ. ಅದ್ರದ್ದು ನೀವು
ಅದು ಯಾವುದೂ ಆಗೋದಿಲ್ಲ ಮಾಡ್ತೀವಿ ನಾವು ನಮ್ಮ ಸರ್ಕಾರ ಕಡೆಯಿಂದ ಮಾಡ್ತೀವಿ.
ಸರ್ ಸಿಎಂ ಭೇಟಿ ಆಗ್ತಾರೆ ಸರ್ ಏನಾದ್ರು?
ಸರ್, ಸಿಎಂ ನ ಭೇಟಿ
ಸರ್ ಸಿಎಂ ನ ಭೇಟಿ ಆಗ್ತೀರಾ ಸರ್? ಸಿಎಂ
ಭೇಟಿ ಆಗ್ತೀರಾ ಸರ್?
ಸರ್ ಸಿಎಂ ನ ಭೇಟಿ ಆಗ್ತೀರಾ ಸರ್?
ಖಾಸಗಿ ಬಸ್ಗಳು ನಾಳೆಯಿಂದ ರಸ್ತೆಗೆ ಇಳಿಯತ್ತೆ. ಸರ್ಕಾರಿ ನೌಕರರನ್ನಾಗಿಸೋದು ಕಷ್ಟ, ಹಾಗಾಗಿ ನಾವು ಈ ಬೇಡಿಕೆಯನ್ನ ಒಪ್ಪೋದಿಲ್ಲ. ಅದಕ್ಕೆ ಪರ್ಯಾಯ ಮಾರ್ಗ ಸಾರಿಗೆ ನೌಕರರ ಮುಷ್ಕರದ ಹಿಂದೆ ಒಬ್ರು ಕಾಣದ ಕೈವಾಡ ಇದೆ, ಅದನ್ನ ಕೂಡ ಹೇಳ್ತೀವಿ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಬೆಂಗಳೂರಿಂದ ಜಿಲ್ಲೆ ಅಂತಾರಾಜ್ಯ ಬಸ್ಗಳ ವ್ಯವಸ್ಥೆಯನ್ನೂ ಮಾಡ್ಲಾಗತ್ತೆ ಅನ್ನುವಂತಹ ವಿಚಾರವನ್ನ ಹೇಳೋದ್ರ ಮೂಲಕ ಈಗ ಸರ್ಕಾರಿ ನೌಕರರನ್ನಾಗಿ ಮಾಡಬೇಕು ಸಾರಿಗೆ ನೌಕರರಂತ ಹೇಳಿ ಬೇಡಿಕೆನ ಇಟ್ಕೊಂಡು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನಾಳೆ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತೀವಿ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಅದಕ್ಕೆ ಸೆಡ್ ಹೊಡೆಯುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡಿದೆ. ಖಾಸಗಿ ವಾಹನಗಳನ್ನ ಇಟ್ಟುಕೊಂಡು ನಾವು ನಾಳೆಯಿಂದ ಪರ್ಯಾಯ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಸರ್ಕಾರಿ ನೌಕರರನ್ನಾಗಿಸೋದು ಕಷ್ಟ ಇದೆ, ಈ ವಿಚಾರವನ್ನ ಅವರಿಗೆ ಹೇಳಿದೀವಿ, ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅವರು ಅನ್ನುವಂತಹ ವಿಚಾರವನ್ನ ಸಾರಿಗೆ ಸಚಿವರಾಗಿರುವ laxman savadi ಈಗ ಹೇಳಿದ್ದಾರೆ. ಈ ಮೂಲಕ ಯಾವುದೇ ರೀತಿಯಲ್ಲೂ ಈ ಬೇಡಿಕೆಗಳನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ ಸಾರಿಗೆ ಸಚಿವ laxman savadi. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು ಬಲ.